ಹಾಯ್ ಹಾಯ್, ಏನು ಗೊತ್ತಾ ಸ್ನೇಹಿತರೆ, ನೋಡಿ ಕೆತ್ತಲು ಮೇಲ್ಗಡೆ ಗಟ್ಟಿಯಾಗಿದೆ ನೋಡಿ, ಕೆಳಗಡೆ ಕೆತ್ತಲೆಲ್ಲ ಚೆನ್ನಾಗಿದೆ, ಅಂದರೆ ನಿಪ್ ನಿಪ್ಪಲ್ಲೆಲ್ಲ ಚೆನ್ನಾಗಿದೆ ಮೇಲ್ಗಡೆ.
ಕೆಚ್ಚಲೆಲ್ಲ ಚೆನ್ನಾಗಿದೆ, ಮೇಲೆ ಕೆಚ್ಚಲು ಮಾತ್ರ ಗಟ್ಟಿ ಇದೆ.
ಹಾಂ ಆಯ್ತಾ, ಮೇಲ್ಗಡೆ ಹಿಂದ್ಗಡೆ ಆಯ್ತಾ ಕೆತ್ತಲು ಅಂದರೆ ಅದ್ರ ಪದರ ಇದೆಯಲ್ಲ, ಒಂದು ಕಡೆ ಪದರ ಕಲ್ ಕಲ್ಲದಂಗಾಗಿದೆ ಆಯ್ತಾ, ಗಟ್ಟಿಯಾಗಿದೆ. ಅದೇ ಈಗ ನೋಡಿ, ಓಕೆ, ಈಗ ಬಾವಾಗಿದೆ ಅನ್ನೋದು ನಮಗೆ ತೊಟ್ಟಲ್ಲಾದ್ರೂ ಮಾತ್ರ ಗೊತ್ತಾಗುತ್ತಲ್ವಾ. ನೋಡಿ ತೊಟ್ಟು ಚೆನ್ನಾಗೇ ಇದೆ ಆಯ್ತಾ, ತೊಟ್ಟು ಚೆನ್ನಾಗೇ ಇದೆ, ಹಾಲು ಚೆನ್ನಾಗೇ ಬರ್ತಾ ಇದೆ.
ಬರೀ ಮೇಲ್ಭಾಗ
ಆದ್ರೆ ಇಲ್ಲಿ ನೋಡಿ, ನೀವು ನೋಡ್ತಿರ್ಬೋದು, ಈ ಭಾಗ ಪೂರ್ತಿ ಕಲ್ಲಾದಂಗಾಗಿದೆ. ಕಲ್ಲು ಅಂತಂದ್ರೆ ಮುಟ್ಟಕ್ಕಾಗಲ್ಲ, ಅಷ್ಟು ಕಲ್ಲಾದಂಗಾಗಿದೆ. ಆದ್ರೂ ಕೂಡ ಹಾಲು ಚೆನ್ನಾಗೇ ಬರ್ತಾ ಇದೆ. ಇದು ಇದು ಈ ಬಾವಿಗೆ ಏನಂತಾರೆ ಇದಕ್ಕೆ, ಕೆತ್ತಲು ಬಾವಿಗೆ ಕಲ್ಬಾವ.
ಕೆಚ್ಚಲು ಬಾವು. ಹ್ಞೂ
ಆ ಇದಕ್ಕೆ ಕಲ್ಬಾವ್ ಅಂತಾರೆ. ತುಂಬಾ ಗಟ್ಟಿ ಆಗುತ್ತೆ. ಇದು ಹೆಂಗೆ ಅಂತಂದ್ರೆ ಒಂದೊಂದು ಕ್ಷಣಕ್ಕೂ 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 ಈ ತರ ದಪ್ಪ ಆಗ್ತಾ ಬರುತ್ತೆ ಸ್ನೇಹಿತರೆ. ಒಂದೊಂದು ಕ್ಷಣಕ್ಕೂ ನೋಡಿ ಈ ತರ ದಪ್ಪ ಆಗ್ತಾ ಬರುತ್ತೆ ನೋಡಿ. ಒಂದು ಅರ್ಧ ಗಂಟೆ ಆಯ್ತು, ಅರ್ಧ ಗಂಟೆಗೇನೆ ಫುಲ್ಲು ದಪ್ಪ ಆಗಿದೆ ಒಂದ್ ಕಡೆ ಆಯ್ತಾ. ಅದಕ್ಕೆ ನೀವು ಈ ತರ ಹಿಂಗ್ ದಪ್ಪ ಆದ ತಕ್ಷಣನೇ ಓಕೆ ಇದಕ್ಕೆ ನಾಳೆ ಹಚ್ಚೋಣ ನಾಡ್ದು ಹಚ್ಚೋಣ ಅಂತ ಬಿಡಬೇಡಿ. ಒಂದು ದಿನಕ್ಕೆ ಇಷ್ಟು ಊದಿದೆ ಕೆತ್ತಲು, ಒಂದೇ ಒಂದು ದಿನಕ್ಕೆ ನೋಡಿ ಆಯ್ತಾ. ಬೆಳಿಗ್ಗೆ ಈ ತರ ಆಗಿರೋದು, ಈಗ ನಾವು ಸಂಜೆ ಈ ವಿಡಿಯೋ ಮಾಡ್ತಾ ಇರೋದು. ಸಂಜೆ ಅಷ್ಟೊತ್ತಿಗೆ ಪೂರ್ತಿ ಒಂದ್ ಭಾಗ ಪೂರ್ತಿ ಹೆಂಗಾಗೋಗಿದೆ ಅಂದ್ರೆ ಕಲ್ ಕಲ್ಲಾದಂಗಾಗೋಗಿದೆ. ಈಗ ನಾವ್ ಇದಕ್ಕೆ ಏನ್ ಮಾಡ್ತಾ ಇದೀವಪ್ಪ ಮೆಡಿಸನ್ ಅಂದ್ರೆ, ಮನೆ ಹೇಳೋ ಮನೆ ಇದ್ರಲ್ಲಿ ಏನೇನ್ ಹಾಕಿದೀವಿ ಅಂದ್ರೆ ನೋಡಿ ತೋರಿಸ್ತೀನಿ.
ಆಲೋವೆರಾ
ಅಲ್ವೇರಾ ಹಾಕಿದೀವಿ, ಸಣ್ಣ ಕಟ್ ಮಾಡಿಬಿಟ್ಟು ಅಲ್ವೇರಾ ಹಾಕಿದೀವಿ. ಅದ್ಮೇಲೆ ಅರಿಶಿನ ಪುಡಿ ಹಾಕಿದೀವಿ. ಸುಣ್ಣ, ಸುಣ್ಣನ ಜಾಸ್ತಿ ಹಾಕಕ್ ಹೋಗ್ಬೇಡಿ, ಒಂದೇ ಒಂದು ನೋಡಲ್ಲ ಹಾಕಿದೀನಿ ನೋಡಿ ಸುಣ್ಣ, ಅಷ್ಟು ಮಾತ್ರ ಹಾಕಿ, ಜಾಸ್ತಿ ಹಾಕಕ್ ಹೋಗ್ಬೇಡಿ ಸುಣ್ಣನ.
ಇಷ್ಟೇ
ನೋಡಿ ತೋರ್ಸು ಮನೆ, ಅಷ್ಟೇ ಅಷ್ಟು ನೋಡಲ್ಲಿ ಅಲ್ಲಿದೆಯಲ್ಲ ಸುಣ್ಣ, ಅಷ್ಟೇ ಅಷ್ಟು ಸುಣ್ಣ ಹಾಕಿ, ಜಾಸ್ತಿ ಹಾಕಕ್ ಹೋಗ್ಬೇಡಿ.
ಇಷ್ಟೇ ಸುಮ್ಮನೆ ಇಷ್ಟೇ ಇಷ್ಟು.
ಅರಿಶಿನ ಪುಡಿ ಮಾತ್ರ ಒಂದು ಫುಲ್ ಸ್ಪೂನ್ ಅರಿಶಿನ ಪುಡಿ ಹಾಕಿ, ಮತ್ತೆ ಅಲ್ವೇರಾ ಹಾಕಿ. ಇದನ್ನ ಈಗ ನಾನು ಗ್ರೈಂಡ್ ಮಾಡ್ಕೊಂಬರ್ತೀನಿ. ಗ್ರೈಂಡ್ ಮಾಡ್ಕೊಂಡು ಬಂದ್ಮೇಲೆ ಪೇಸ್ಟ್ ಹೆಂಗಾಗುತ್ತೆ ತೋರಿಸ್ತೀನಿ. ಹಚ್ಚೋದು ಯಾವ ರೀತಿ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ನಾನೀಗ ಇದನ್ನ ಪೇಸ್ಟ್ ಮಾಡ್ಕೊಂಬರ್ತೀನಿ. ನೋಡಿ ಈ ರೀತಿ ನಾವು ಪೇಸ್ಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ ಕಲರ್ ಹಿಂಗ್ ಬರಬೇಕು, ಪೇಸ್ಟ್ ಈ ರೀತಿ ಆಗ್ಬೇಕು. ಈ ಪೇಸ್ಟನ್ನ ನಾವೀಗ ನೋಡಿ ಒಂದು ಈ ತರ ಗಿಳ್ಳಿಗೆ ಹಾಕೋಬೇಕು. ಇಲ್ಲಿ ನೋಡಿ ಹಿಂಗಿರ್ಬೇಕು ಪೇಸ್ಟ್. ಇಲ್ಲಿ ನೋಡಿ ಈ ತರ ಬರಬೇಕು ಪೇಸ್ಟ್. ನೋಡಿ ಹೆಂಗಿದೆ ಅನ್ನೋದು ಪೇಸ್ಟ್. ನಿಮಗೆ ಹಿಂಗಂದ್ರೆ ನೋಡಿ ಹಿಂಗಿರ್ಬೇಕು ಪೇಸ್ಟ್ ಆಯ್ತಾ. ಅರಿಶಿನ ಪುಡಿ, ಅಲ್ವೇರಾ ಆಯ್ತಾ, ಒಂದೇ ಒಂದ್ ಚೂರು ಸುಣ್ಣ. ಸುಣ್ಣ ಜಾಸ್ತಿ ಹಾಕಬೇಡಿ, ಬೆಂದಂಗಾಗುತ್ತದೆ ಇದೆಲ್ಲ ಕೆತ್ತಲೆಲ್ಲ. ನೋಡಿ ಈ ತರ ಪೇಸ್ಟ್ ಬರ್ಬೇಕು. ಇದು ತುಂಬಾ ಜನಕ್ಕೆ ಇದನ್ನ ಹಾಕೋ ವಿಧಾನ ಗೊತ್ತಿಲ್ಲ. ಏನ್ ಗೊತ್ತಾ, ಸ್ವಲ್ಪ ಹಂಗೆ ಸವರ್ತಾರೆ, ಹಂಗಲ್ಲ. ಈಗ ನಮ್ಮ ಬ್ರದರ್ ಹಚ್ಚುತ್ತಾರೆ ನೋಡಿ ಹೆಂಗ್ ಹಚ್ಚುತ್ತಾರೆ ಅಂತ, ಆ ತರ ಅಪ್ಲೈ ಮಾಡ್ಬೇಕು. ಹಚ್ಚು ಮನೆ ತೋರ್ಸು ನೋಡಿ ಯಾವ ರೀತಿ ಹಚ್ಬೇಕು ಅನ್ನೋದನ್ನ. ಒಂಚೂರು ತಗೊಳೋದಲ್ಲ, ಪೂರ್ತಿ ಇಡೀ ಕೆಟ್ಲಿಗೆ ಹಚ್ಬೇಕು ನೋಡಿ ಆ ತರ.
ಬಾಲ
ಇಡೀ ಕೆತ್ತಲಿಗೆ ನೀಟಾಗಿ ಸವರ್ಬೇಕು ಪೂರ್ತಿ. ಎಲ್ಲಿ ಅದು ಬಾವು ಆಗಿದೆ ನೋಡಿ, ಕೆತ್ಲು ಬಾವು, ಆ ಕೆತ್ಲು ಬಾವಿಗೆ ಪೂರ್ತಿ ಇಡೀ ಕೆತ್ಲಿಗೆ ಸವರ್ಬೇಕು ನೋಡಿ. ಆ ಥರ ನೋಡಿ, ಪೂರ್ತಿ ಈ ರೀತಿ ಸವರ್ಬೇಕು. ತುಂಬಾ ಜನ ಏನ್ ಮಾಡ್ತಾರೆ, ಬರೀ ಕೆಳಗಡೆ ತೊಟ್ಟಿಗೆ ಸವರ್ತಾರೆ. ಹಂಗಲ್ಲ, ಇಡೀ ಕೆತ್ಲು ಆ ಎರಡು ಪದರ ಇದೆಯಲ್ಲ ಕೆತ್ಲಿಂದು, ಎರಡು ಪದರಕ್ಕೂ ನೀಟಾಗಿ ಸವರ್ಬೇಕು ನೋಡಿ. ಅಲ್ಲಿ ನಮ್ಮ ಬ್ರದರ್ ಸವರ್ತಾ ಇದಾರೆ ನೋಡಿ, ಅದೇ ರೀತಿ ನೀಟಾಗಿ ಸವರ್ಬೇಕು ನೋಡಿ. ಆ ರೀತಿ ಪೂರ್ತಿ ಇಡೀ ಕೆತ್ಲಿಗೆ ನೀಟಾಗಿ ಸವರ್ಬೇಕು.
ಕೆಳಗೂ ಬರ್ತಾ ಇದೆ, ಬರ್ತಾ ಇದೆ.
ಹಾ, ಹೌದಾ? ಈಗಲೂ ದಪ್ಪ ದಪ್ಪ ಆಗ್ತಾ ಇದೆಯಾ?
ಹ್ಞೂ ಹ್ಞೂ
ನೋಡಿ, ಬರೀ ಒಂದು ದಿನದಲ್ಲಿ ಈ ತರ ದಪ್ಪ ಆಗಿದೆ ಅಂದ್ರೆ ಯೋಚನೆ ಮಾಡಿ. ದಯವಿಟ್ಟು ಆ ಈ ಏನು ಕಲ್ಲು ಬಾವು ಮತ್ತೆ ಕೆತ್ಲು ಬಾವು ಇದೆಯಲ್ಲ, ಪ್ರತಿ ಕ್ಷಣಕ್ಕೂ ದಪ್ಪ ಆಗ್ತಾ ಹೋಗುತ್ತೆ ಕೆತ್ಲು. ಹಾಗಾಗಿ ಪ್ರತಿ ಕ್ಷಣಕ್ಕೂ ದಪ್ಪ ಆಗಿ ಒಂದ್ ಎರಡ್ ಮೂರ್ ದಿನ ಆಯ್ತು ಅಂದ್ರೆ ಸ್ನೇಹಿತರೆ, ಹಾಲೆ ಒಂಥರ ಚೇಂಜ್ ಆಗ್ಬಿಡುತ್ತೆ. ದಯವಿಟ್ಟು ಇದನ್ನ ಎಲ್ಲರೂ ನೋಡ್ಕೋಬೇಕು, ಆ ಆಗಕ್ ಬಿಡಬಾರ್ದು. ಅದೊಂದ್ ಸ್ವಲ್ಪ ನಿಮಗೆ ಕಲ್ಲಾಗ್ತಿದೆ ಅಂತ ಗೊತ್ತಾದ ತಕ್ಷಣನೇ ಇಮಿಡಿಯೇಟ್ ಆಗಿ ಈ ತರ ಇಡೀ ಕೆತ್ಲಿಗೆ ಹಚ್ಚಕ್ ಸ್ಟಾರ್ಟ್ ಮಾಡಿ. ಈಗ ನಮ್ ಬ್ರದರ್ ಹಚ್ಚುತ್ತಿದಾರಲ್ಲ, ಆ ರೀತಿ ಇಡೀ ಕೆತ್ಲಿಗೆ ಬರೀ ಒಂದು ದಿನದಲ್ಲಿ ಆಯ್ತಾ ಹಸುವಿನ ಕೆಚ್ಚಲು ಈ ರೀತಿ ದಪ್ಪ ಆಗಿದೆ ಅಂದ್ರೆ ಯೋಚನೆ ಮಾಡಿ, ಮೂರ್ನಾಲ್ಕು ದಿನ ಬಿಟ್ರೆ ಹಸುವಿನ ಕೆಚ್ಚಲು ಏನಾಗ್ಬೋದು ಅನ್ನೋದು. ಈ ರೀತಿ ಪೂರ್ತಿಯಾಗಿ ಹಚ್ಬೇಕು. ಇಲ್ಲಿ ನೋಡಿ, ನಮ್ ಬ್ರದರ್ ಹಚ್ಚುತ್ತಾ ಇದಾರೆ ನೋಡಿ, ಪೂರ್ತಿಯಾಗಿ ನೋಡಿ, ನೀಟಾಗಿ ಎಲ್ಲ ಕಡೆನೂ ಹಚ್ಬೇಕು ನೋಡಿ,
ಹೈ.
ಪೂರ್ತಿ ಎಲ್ಲ ಕಡೆ ಹಚ್ಬೇಕು. ಈ ತರ ಹಚ್ಚಿದಾಗ ಮಾತ್ರ ಗುಣ ಆಗೋದು. ದಯವಿಟ್ಟು ಈ ತರ ಕೆಚ್ಚಲು ಬಾವು ಆದ್ರೆ ಯಾರು ನೆಗ್ಲೆಕ್ಟ್ ಮಾಡ್ಬೇಡ್ರಿ. ಅವತ್ತೇನೆ ಅದಕ್ಕೆ ಏನ್ ಮೆಡಿಸನ್ ಮಾಡ್ಬೇಕು ಮಾಡಿ. ಒಂದು ದಿನ ಲೇಟ್ ಆಯ್ತು ಅಂತಂದ್ರೆ ಕೆತ್ತಲೆನೆ ಹಾಳಾಗುವ ಪರಿಸ್ಥಿತಿ ಇರುತ್ತೆ, ನೀವು ನೋಡಿರ್ಬೋದು. ದಯವಿಟ್ಟು ಆ ಕೆತ್ತಲು ಬಾವು ಆದ್ರೆ ನೆಗೆಟಿವ್ ನೆಗ್ಲೆಕ್ಟೇ ಮಾಡಕ್ ಹೋಗ್ಬೇಡಿ. ಮುಟ್ಟಕ್ಕಾಗ್ತಾ ಇಲ್ಲ, ಅಷ್ಟು ಕಲ್ಲಾಗಿದೆ. ಒಂದೇ ಒಂದು ದಿನಕ್ಕೆ, ಬರೀ ಒಂದು ದಿನಕ್ಕೆ ಹಸುವಿನ ಕೆತ್ತಲು ಈ ರೀತಿ ಆಗಿದೆ ಅಂದ್ರೆ ನೀನ್ ಎಲ್ಲರ ಮೂರ್ನಾಲ್ಕು ದಿನ ಬಿಟ್ರೆ ಹಸುವಿನ ಕೆತ್ತಲು ಏನಾಗ್ಬೋದು ಯೋಚನೆ ಮಾಡಿ. ಯಾಕೆಂದ್ರೆ ನಾವು ಡಾಕ್ಟರ್ನ ಕೇಳಿದ ಪ್ರಕಾರವಾಗಿದ್ದು ನಿಮಿಷ ನಿಮಿಷಕ್ಕೂ ದಪ್ಪ ಆಗ್ತಾ ಹೋಗುತ್ತಂತೆ, ಬಾವು ಜಾಸ್ತಿ ಆಗ್ತಾ ಹೋಗುತ್ತಂತೆ. ಹಂಗಾಗಿ ದಯವಿಟ್ಟು ಆ, ಹಸುವಿನ ಕೆತ್ತಲಿಗೆ ಈ ತರ ಆದ್ರೆ ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಅರಿಶಿಣ ಮತ್ತೆ ಅಲೋವೆರಾ, ಸ್ವಲ್ಪ ಸುಣ್ಣ ಮೂರನ್ನು ಮಿಕ್ಸಿಗೆ ಹಾಕಿ ರುಬ್ಬಿಟ್ಟು ಪೇಸ್ಟ್ ತರ ಮಾಡ್ಕೊಂಡ್ಬಿಟ್ಟು ಇಡೀ ಕೆತ್ತಲಿಗೆ ಹಚ್ಚಿ ಅಂತ ನಾನು ಹೇಳ್ತೀನಿ. ಈ ವಿಡಿಯೋದಿಂದ ನಿಮ್ಗೆ ಉಪಯೋಗ ಆಗಿದೆ ಅನ್ಕೊಂತೀನಿ. ಬಾಯ್ ಬಾಯ್.